ಮೊನ್ನೆ ದಿನ ಘಟನೆದಲ್ಲಿ ರಾಜಶೇಖರ್ ಅವರು ನಿಧನ ಹೊಂದಿರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ನಮ್ಮ ಪಕ್ಷದ ಕಾರ್ಯಕರ್ತ ಆಗಿದ್ದವನು ಪಾಪ ಅವ್ರ ಮನೆಗೆ ಬಂದು ನೋಡುವಾಗ ನಮಗೆ ತುಂಬಾ ಬೇಜಾರಾಯ್ತು. ಅವ್ರಿಗೆ 4 ಮಕ್ಕಳು ಇದ್ರು, 2 ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಇವನೇ ದೊಡ್ಡ ಮಗ ಇವನೇ ಪಾಪ ಸಂಪಾದನೆ ಮಾಡಿ ಮನೆ ನೋಡ್ತಾ ಇದ್ದಿದ್ದು, ರಾಜಶೇಖರ್ ನೋಡ್ತಾ ಇದ್ದ ಅಂತ ಅವ್ರ ತಾಯಿಯವ್ರು ಹೇಳ್ತಾ ಇದ್ರು. ಅವ್ರ ಮಗಳು ದೊಡ್ಡ ಅಕ್ಕ ಅವ್ರದ್ದು, ಅಕ್ಕ ಅವರು ಗಂಡನೂ ತೀರೋಗ್ಬಿಟ್ಟು ಪಾಪ ಕೋವಿಡ್ ಅಲ್ಲಿ ಗಂಡನೂ ತೀರೋಗ್ಬಿಟ್ಟ. ಅವ್ರನ್ನೂ ಇಲ್ಲಿ ಕರ್ಸ್ಕೊಂಡು ಪಾಪ ಅವ್ರ ಅಕ್ಕನ ಜೊತೆ ಇಟ್ಕೊಂಡು ಮನೇಲೇನೆ ಅವ್ರಿಗೂ ಅವನೇ ನೋಡ್ಕೊಂತಾ ಇದ್ದಿದ್ದು. ಈಗ ಒಂದು ಚಿಕ್ಕ ತಮ್ಮ ಇದ್ದಾನೆ, ಅವನು ಕೆಲಸ ಮಾಡ್ತಾ ಇಲ್ಲ. ತಂದೆಯವರು ಬಹಳ ಹಿಂದೆನೆ ಸಣ್ಣ ಪುಟ್ಟ ಅದು ಕ್ಯಾಂಟೀನ್ ಹೋಟ್ಲ್ ಒಂದು ಇಟ್ಕೊಂಡಿದ್ರಂತೆ, ಅದ್ರಲ್ಲಿ ಅವರು ತೀರೋಗ್ಬಿಟ್ಟಿದ್ರು. ಹಾಗಾಗಿ ಬಹಳ ಬಡತನ ಇತ್ತು. ಹಾಗಾಗಿ ನಮ್ಮ ಕಡೆಯಿಂದ ಭರತ್ ರೆಡ್ಡಿ ಕಡೆಯಿಂದ, ಗಣೇಶಿಂದ ನಾವೇನೋ ಸಣ್ಣ ಕಾಣಿಕೆ, ಅವನಿಗಂತೂ ನಾವು ತರಕ್ ಸಾಧ್ಯ ಆಗಲ್ಲ, ಒಂದು ಸಣ್ಣ ಕಾಣಿಕೆ ಅವ್ರ ಕುಟುಂಬಗಳು ಒಳ್ಳೆ ಆಗ್ಲಿ ಅಂತ ಒಂದು ಸಣ್ಣ ಕಾಣಿಕೆ ಸಹಾಯನ ನನ್ನ ಕಡೆಯಿಂದ, ನಮ್ಮ ಕಡೆಯಿಂದ ನಾವು ಮಾಡಿದ್ದೀವಿ.
ಎಷ್ಟು ಸರ್?
ಅದ್ ಬೇಡ, ಅದ್ ಹೇಳದ್ ಬೇಡ, ಅದು ಪಾಪ ಕಾಣಿಕೆಯಿಂದ ಬೇಡ, ಅದ್ ಬೇಡ.
ಅಲ್ಲ ಸರ್, ಅಲ್ಲ,
ಅದೇನೋ ಒಂದ್ ಕೊಟ್ಟಿದೀವಿ ಅವ್ರಿಗೆ, ಏನೋ ಒಂದ್ ಕೊಟ್ಟಿದೀವಿ ಅವ್ರಿಗೆ, ಏನ್ ಕೊಟ್ಟು ಕಡಿಮೆ. ಆ ಹುಡುಗನ್ಗಂತೂ ಬೆಲೆನೇ ಕಟ್ಟಕ್ಕಾಗಲ್ಲ ನಾವು. ರಾಜಶೇಖರ್ ಅವನ್ ಜೀವ ಹೋಗಿರೋದು ಆ ಬೆಲೆ ಕಟ್ಟಕ್ ಆಗಲ್ಲ. ನಮ್ ಕಡೆಯಿಂದ ಏನ್ ಸಹಾಯ ಮಾಡ್ಬೇಕು, ನಾವು ಒಂದ್ ಸಹಾಯವನ್ನ ಮಾಡಿದೀವಿ. ನಾವು ಪಾರ್ಟಿಯಿಂದನೂ ಮಾಡ್ತಾರೆ, ಪಾರ್ಟಿಯಿಂದನೂ ಅಧ್ಯಕ್ಷರು ಮಾತಾಡಿದ್ದಾರೆ, ಪಕ್ಷ ವತಿಯಿಂದ.
ಪಾರ್ಟಿಯಿಂದ ಏನಾದ್ರು ಮಾಡ್ತಾ ಇದ್ದೀರಾ ಸರ್?
ಏನಂದ್ರೆ ನಮ್ಮ ಪಕ್ಷ ಕಾರ್ಯಕರ್ತ, ಅವ್ನು ನಿಷ್ಠಾವಂತ ಕಾರ್ಯಕರ್ತ, ಪಕ್ಷದ ಬಗ್ಗೆ ಬಹಳ ನಿಷ್ಠೆಯಿಂದ ಇದ್ದ. ಪಕ್ಷ ವತಿಯಿಂದನೂ ನಾವು ಏನೋ ಒಂದ್ ಮಾಡ್ತೀವಿ ಅಂತ ಅಧ್ಯಕ್ಷರು ಹೇಳಿದ್ದಾರೆ.
ಸರ್, ಈಗ ಅವ್ರಿಗೆ ಒಂದು ಕೆಲಸ ಬೇಕು ಅಂತಂದು ಒಂದು ಡಿಮ್ಯಾಂಡ್ ಇದೆ ಸರ್. ಅವನೇ ಅರ್ಹರಾಗಿದ್ದಾಗ ಏನು?
ಇಲ್ಲ, ಅವ್ರು ಕೇಳಿದಾರೆ, ಅವ್ರ ತಮ್ಮನ್ಗೆ ಭರತ್ ರೆಡ್ಡಿ ಅವ್ರು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಅವ್ನ ತಮ್ಮನ್ನ ನಾನು ಕೆಲಸ ಕೊಡ್ತೀನಿ ಅಂತ ಭರತ್ ರೆಡ್ಡಿ ಅವ್ರು ಹೇಳಿದ್ದಾರೆ.
ಅದು ವಾಲ್ಮೀಕಿ ಹೇಳಿಲ್ಲ ಸರ್,
ಅವ್ರ ಅಕ್ಕ ಅವ್ರ ಪಾಪ ಗಂಡ, ಅವ್ರ ಗಂಡನು ತೀರೋಗ್ಬಿಟ್ಟಿದ್ದಾನೆ. ಅವ್ರೆಲ್ಲ ಕಾರ್ಪೊರೇಷನ್ ಅಲ್ಲಿ ಕೆಲಸ ಕೊಡಿಸಿ ಅಂತ ಕೇಳ್ಕೊಂಡಿದ್ದಾರೆ.
ವೈಯಕ್ತಿಕ
ಅವ್ರಿಗೂ ಎಲ್ಲ ಒಂದು ಕೆಲಸದ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸರ್ಕಾರದಿಂದ ಮತ್ತು
ಅದ್ರ ಜೊತೆಯಲ್ಲಿ ಒಂದ್ ಸ್ಲಮ್ ಬೋರ್ಡ್ ಅಲ್ಲಿ ಪಕ್ಕದಲ್ಲಿ ನಮ್ ಜಾಗ ಇದೆ, ಸ್ಲಮ್ ಬೋರ್ಡ್ ಅಲ್ಲಿ ಮನೆ ಕಟ್ಕೊಡಿ ಅಂತಾನು ಕೇಳ್ಕೊಂಡಿದ್ದಾರೆ. ಅದು ನಾವು ಮಾತು ಕೊಡ್ತೀವಿ ಅನ್ನೋ ಮಾತನ್ನ ಕೊಟ್ಟಿದ್ವಿ ನಾವು.
25 ಲಕ್ಷ ಏನೋ ಪರಿಹಾರ ಕೊಡ್ತಾರೆ.
ಏನೋ ಕಾಣಿಕೆ ಅದೇ ಬೆಲೆ ಕಟ್ಟಂಗಿಲ್ಲ ಅಲ್ಲ ವಾಸು, ಅದು ಬೆಲೆ ಕಟ್ಟಂಗಿಲ್ಲ. ಆ ಜೀವ ತರಕ್ ಆಗ್ತದಾ? 25 ಕೋಟಿ 50 ಕೋಟಿ ಕೊಟ್ರೆ ಆ ಜೀವ ತರಕ್ ಸಾಧ್ಯನಾ? ಸಾಧ್ಯ ಆಗಲ್ಲ. ನಮ್ ಕೈಯಿಂದ ಒಂದ್ ಸಣ್ಣ ಕಾಣಿಕೆನ ಕೊಟ್ಟಿದ್ವಿ ಅವ್ರಿಗೆ. ಯಾವ್ದು
ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ರು.
ಇಲ್ಲ, ಈಗ ಮನೆ ಸ್ಲಮ್ ಬೋರ್ಡ್ ಇಂದ ಕಟ್ಕೊಡ್ಬೇಕಂತ ಮಾತು ಕೊಟ್ಟಿದ್ದು ಮಾಡಿಸ್ಕೊಡ್ತೀವಿ, ಅದೆಲ್ಲ ಮಾಡಿಸ್ಕೊಡ್ತೀವಿ. ಈಗ ನಮ್ಮ ಪಕ್ಷದ ಕಾರ್ಯಕರ್ತ ನಮ್ ಜವಾಬ್ದಾರಿ ಆಗ್ತದಿಲ್ರಿ, ಅದೆಲ್ಲ ನಾವು ಮಾಡ್ಬೇಕಾಗ್ತದೆ. ನಾವು ಇಲ್ಲಿ ಭರತ್ ರೆಡ್ಡಿ ಇಲ್ಲಿ, ನಾಗೇಂದ್ರ ಅವ್ರಲ್ಲಿ, ಗಣೇಶ್ ಅವ್ರಲ್ಲಿ, ಅದೆಲ್ಲ ನಮ್ ಜವಾಬ್ದಾರಿ ಆಗ್ತದೆ. ನಮ್ಮ ಪಕ್ಷದ ಕಾರ್ಯಕರ್ತ ಅವನು ಈ ತರ ಘಟನೆದೆಲ್ಲ ಹೋಗ್ತಾನಂತ ಯಾರು ನಿರೀಕ್ಷೆ ಇಟ್ಟಿರ್ಲಿಲ್ಲ ನಾವು. ಈ ಘಟನೆ
ಸರ್, ಈಗ ಈ ಘಟನೆಗೆ ಪ್ರಮುಖ ಕಾರಣ ಏನು? ಇಂಟೆಲಿಜೆನ್ಸ್ ಫೇಲ್ ಅವರ ಏನಂತ? ನಿಮ್ಮ ಅಭಿಪ್ರಾಯ?
ಇಲ್ಲ, ಏನಾಗಿದೆ ತಮ್ಗೆಲ್ಲ ಗೊತ್ತಿರೋದು ವಿಚಾರ, ಬ್ಯಾನರ್ ವಿಚಾರಕ್ಕೆ ಆಗಿರೋದು. ಈಗ ಒಂದು ದೊಡ್ಡ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇವತ್ತೇ ಕಾರ್ಯಕ್ರಮ ಇದ್ದಿದ್ದು ನಮ್ಮ ವಾಲ್ಮೀಕಿ ಸ್ಟ್ಯಾಚ್ಯೂನ ಇವತ್ತು ಇನಾಗ್ರೇಷನ್ ಕಾರ್ಯಕ್ರಮ ಇಟ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ. ಬಹಳ ವರ್ಷದಿಂದ ಈ bellary ಜಿಲ್ಲೆಯಲ್ಲಿ ಒಂದು ಆಸೆ ಇತ್ತು, ಬಹಳ ಜನಕ್ಕೆ ಒಂದು ಆಸೆ ಇತ್ತು, ಒಂದು ವಾಲ್ಮೀಕಿ ಸ್ಟ್ಯಾಚ್ಯೂನ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗ್ಬೇಕು, ದೊಡ್ಡ ಸ್ಟ್ಯಾಚ್ಯೂ ಆಗ್ಬೇಕಂತ ಒಂದು ಬಹಳ ದಿನದಿಂದ ಒಂದು ಕನ್ಸಿತ್ತು. ಆ ಕನ್ಸನ್ನ ನೆನ್ಸ್ ಮಾಡಕ್ಕೆ ಪಾಪ ಭರತ್ ರೆಡ್ಡಿ ಅವರು ಬಹಳ ದಿನದಿಂದ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಇದ್ರು. ಆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕು ಯಾವ್ದಾರ ರಾಜಕೀಯ ಪಕ್ಷ ಇರ್ಲಿ, ಜನತಾದಳ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಆ ಬ್ಯಾನರ್ಗಳು ಕಟ್ಟೋದ್ ಸಹಜ. ಇದು ಅವ್ರ ಮನೆ ಮೇನ್ ರೋಡ್ ಅಲ್ಲಿ ಇರ್ಬೋದು, ಜನಾರ್ದನ್ ರೆಡ್ಡಿ ಇಲ್ಲ ಅಂತ ಇಲ್ಲ. ಅವ್ರು ದೊಡ್ಡ ಮನ್ಸು ಮಾಡ್ಬೇಕಾಗಿತ್ತು, ಇಂಥ ಒಳ್ಳೆ ಕಾರ್ಯಕ್ರಮ ಮೆಚ್ಚಬೇಕಾಗಿತ್ತು ಅವರು. ನಾವು ಮಾಡಿದಿಲ್ಲ ಕಾರ್ಯಕ್ರಮ ಭರತ್ ರೆಡ್ಡಿ ಮಾಡ್ತಾ ಇದ್ದಾರೆ ಅಂತ ಶಬಾಷ್ಗಿರಿಯನ್ನ ಕೊಡ್ಬೇಕಾಗಿತ್ತು ಅವರು. ಆ ಬ್ಯಾನರ್ ಕಟ್ಟೋದು ಎಲ್ಲಾ ಪಕ್ಷದಲ್ಲಿ ಸಹಜ ಅದು. ಈಗ ಯಾವ್ದಾರ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ, ಈಗ ಬಿಜೆಪಿ ಇರ್ಲಿ, ಜನತಾದಳ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಆ ಬ್ಯಾನರ್ ಕಟ್ಟೋದು ಸಹಜ. ಅವರು ಪಾರ್ಟಿ ಅವರು ಬ್ಯಾನರ್ ಕಟ್ಟೋದು ಸಹಜ. ಇವರು ಒಂದ್ ದೊಡ್ಡ ಮನ್ಸು ಮಾಡಿ ಏನೋ ಒಂದ್ ದೊಡ್ಡ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ, ಯಾರು ಮಾಡ್ದಿಲ್ಲ ಕಾರ್ಯಕ್ರಮ ಮಾಡ್ತಾ ಇದಾರಪ್ಪ, ಮಾಡ್ಕೊಳ್ಳಿ ಬಿರಿ ಅಂತ ಬೆಂಬಲನ ಘೋಷಣೆ ಮಾಡ್ಬೇಕಾಗಿತ್ತು ಅವರು. ಆ ಸಣ್ಣ ವಿಚಾರಕ್ಕೆ ಸಣ್ಣ ತುಸಿದ ಅಂತ ನಾನು ಬೋಸ್ತೀನಿ. ದೊಡ್ಡ ಮನ್ಸು ಮಾಡ್ಬೇಕಾಗಿತ್ತು ಜನಾರ್ದನ್ ರೆಡ್ಡಿ ಅವರು. ಮಾಜಿ ಮಂತ್ರಿಗಳು, ಬಿಜೆಪಿಯಲ್ಲಿ ಹಿರಿಯ ಮುಖಂಡರು ಅವರು. ಅವ್ರು ದೊಡ್ಡ ಮನ್ಸು ಮಾಡಿ ಏ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಂತ ಬೆಂಬಲ ಕೊಡ್ಬೇಕಾಗಿತ್ತು ಅವರು. ಇದು ಚಿಲ್ಲರೆತನ ಅಂತ ನನ್ಗೆ ಅನ್ಸ್ತಾ ಇದೆ. ಮಾಡಬಾರ್ದಾಗಿತ್ತು, ಇದು ಮಾಡಬಾರ್ದಾಗಿತ್ತು. ಅದು ಅವರೇ ಮಾಡಿ ಇಲ್ಲ ಬೇಡಪ್ಪ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಬಿಡಿ ಅಂದ್ರೆ ಏನೂ ಆಗ್ತಾ ಇಲ್ಲ.
ಅಲ್ಲಣ್ಣ, ಅವ್ರ ಫ್ಯಾಮಿಲಿದಲ್ಲಿ ಬಹಳಷ್ಟು ಜನ ನನಗೆ ಫೋನ್ ಮಾಡಿ ಕೆಲ್ಸಗಳು ಮಾಡ್ಕೊಂತಾರೆ.
ಆಗ್ಬಾರ್ದಾಗಿದ್ದು ಘಟನೆ ಆಗಿದೆ ಅದು.
ಅದೇ ರೀತಿಯಲ್ಲಿ ಇದನ್ನ ತೆಗ್ಸ್ಬಿಡಂತ ನನಗೆ ಹೇಳಿದ್ರು.
ಅದೇ ಹೇಳ್ದೆ ಅಲ್ಲ, ಅದು ತಗ್ಸೋದು ಒಂದ್ ನಿಮಿಷ ತೆಗೆಯೋದು ಹೇಳಿದ್ರು. ಭರತ್ ರೆಡ್ಡಿ ಅವ್ರು ಹೇಳ್ದಂಗೆ ನನ್ಗೆ ಫೋನ್ ಮಾಡಿ, ಏ ನನ್ನ ಮನೆ ಮುಂದೆ ಬ್ಯಾನರ್ಗಳು ಹಾಕಿದಾರಪ್ಪ ತೆಗಿ ಅಂದ್ರೆ ನಾನೇ ತೆಗ್ದ್ಬಿಡ್ತಾ ಇದ್ದೆ ಅಂತ ಭರತ್ ರೆಡ್ಡಿ ಅವರು ಹೇಳ್ತಾರೆ. ಅವರೇ ಒಂದ್ ದೊಡ್ಡ ಮನ್ಸು ಮಾಡ್ಬೋದಾಗಿತ್ತಿಲ್ಲ. ಏ ಒಳ್ಳೆ ಕಾರ್ಯ ಯಾರು ಮಾಡಿರೋ ಕಾರ್ಯಕ್ರಮ ಇದು. ಬಹಳ ವರ್ಷದಿಂದ ನನ್ಗೂ ಗೊತ್ತಿದ್ದಂಗೆ, ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಒಂದ್ ವರ್ಷ ಆಗಿರ್ಬೋದು. ಇದು ಬಹಳ ವರ್ಷದಿಂದ ಗಣೇಶ್ ಇದಾರೆ ಕೇಳಿ ಇಲ್ಲಿ ಹೇಳ್ತಾರೆ ಗಣೇಶ್ ಅವರು, ಬಹಳ ವರ್ಷದಿಂದ ಕನ್ಸಿದೆ ಇಲ್ಲಿ ಒಂದ್ ದೊಡ್ಡ ಸ್ಟ್ಯಾಚ್ಯೂ ಆಗ್ಬೇಕಂತ ಬಹಳ ದಿನದಿಂದ ಕನ್ಸಿತ್ತು. ಅದು ಜನಗಳದ್ದು ಆಸೆ ಇತ್ತು. ಆ ಆಸೆ ಪ್ರಕಾರ ಪಾಪ ಭರತ್ ರೆಡ್ಡಿ ಅವರು ಜನ ಆಸೆಗೆ ಒಂದು ಕನ್ಸಿತ್ತು, ಅದ್ ನೆನ್ಸ್ ಮಾಡುವಂತ ಹಿನ್ನೆಲೆಯಲ್ಲಿ ಈ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದರೆ. ಆ ಬ್ಯಾನರ್ ವಿಚಾರಕ್ಕೆ ಆಗ್ಬಾರ್ದಾಗಿತ್ತು. ನಾನು ಮೊನ್ನೆನೂ ಹೇಳಿದೀನಿ, ಇವತ್ತು ಹೇಳಿದೀನಿ. ಅದಾಕ ಒಬ್ಬ ಬಲಿ ಆಯ್ತು, ಬಲಿ ತಗೊಂಡಿದ್ದಾರೆ. ಈಗ ಯಾರು ಬಡವರಿಗೆ ಯಾರು ಏನ್ ಇದ್ ಮಾಡಿ ಸಾಧನೆ ಮಾಡಿದ್ರು ಅದಲ್ಲಿ? ಯಾರು ಸಾಧನೆ ಮಾಡಿದ್ರು ಅದಲ್ಲಿ? ಒಬ್ಬ ಜೀವ ಹೋಯ್ತದಲ್ಲಿ, ರಾಜಶೇಖರ್ ಜೀವ ಹೋಯ್ತು. ಅದರಿಂದ ಏನ್ ಸಾಧನೆ? ಅವರೇ ಒಂದ್ ದೊಡ್ಡ ಮನ್ಸು ಮಾಡಿ ಏ ಮಾಡ್ರಪ್ಪ ನಮ್ಗೆ ಬೆಂಬಲ ಇದೆ ಅಂತ ಹೇಳಿ ಮಾಡಿಸ್ಬೇಕಾದ್ರೆ ದೊಡ್ಡ ಮನುಷ್ಯ ಆಗೋರು.
ಸರ್, ಈಗ SP ಅವ್ರನ್ನ ಸಸ್ಪೆಂಡ್ ಮಾಡಿದಿರಿ ಸರ್, ಸರ್ಕಾರದಿಂದ SP ಅವ್ರನ್ನ ಸಸ್ಪೆಂಡ್ ಮಾಡಿದಿರಿ. ಅವರ ಚಾರ್ಜ್ ತಗೊಂಡು ಹೆಚ್ಚು ಕಡಿಮೆ ಇನ್ಸಿಡೆಂಟ್ ಆಗೋದಕ್ಕಿಂತ 1 ಅವರ್ ಮುಂಚೆ ಚಾರ್ಜ್ ತಗೊಂಡಿರ್ತಾರೆ. 2 ಗಂಟೆಗೆ ಚಾರ್ಜ್ ತಗೊಂಡಿದ್ರೆ 3:30ಗೆ ಈ ಒಂದು ಘಟನೆ ಆರಂಭ ಆಗಿದೆ ಸರ್.
ಇಲ್ಲ, ಅವರು ಬೆಳಗ್ಗೆ 11 ಗಂಟೆಗೆ ಚಾರ್ಜ್ ತಗೊಂಡಿದ್ದಾರೆ. ಅವರು ಬೆಳಗ್ಗೆ 11 ಗಂಟೆನೂ 11:30ಗೆ ಚಾರ್ಜ್ ತಗೊಂಡಿದ್ದಾರೆ. ಅವ್ರ ಜವಾಬ್ದಾರಿ ಹೆಚ್ಚಾಗ್ತದೆ. ಈಗ ಅವ್ರ ಜವಾಬ್ದಾರಿ ಹೆಚ್ಚಿನ ಜವಾಬ್ದಾರಿ ಅವ್ರದ್ದಿರ್ತದೆ.
ಸರ್, ಅಟ್ಲೀಸ್ಟ್ ಇಂಟೆಲಿಜೆನ್ಸ್ ಅಂತ ರಿಪೋರ್ಟ್ ಕೊಡ್ಬೇಕಲ್ಲ ಸರ್, ಜಿಲ್ಲೆ ಬಗ್ಗೆ ಹೆಂಗಿದೆ ಅಂತ ತಿಳ್ಕೊಳ್ಳೋದ್ರೊಳಗಡೆ ನೀವು ಅವ್ರನ್ನ ಸಸ್ಪೆಂಡ್ ಮಾಡಿದ್ರ ಎಲ್ಲ ಒಂದ್ ಕಡೆಗೆ 24 ಗಂಟೆ
ಏನಾಗಿದೆ? 24 ಗಂಟೆ ಆಗಿಲ್ಲ ಸರ್ ಬಂದು ಅವ್ರು ಇನ್ನೂ
ಇಲ್ಲ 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 ಇಲ್ಲ, ಅವ್ರದ್ದು ಜವಾಬ್ದಾರಿ SP ಅವರು ಒಂದಿನ ಇರ್ಲಿ, ಒಂದ್ ಗಂಟೆ ಇರ್ಲಿ, ಏನಾರು ಇರ್ಲಿ, ಒಂದ್ಸತಿ ಚಾರ್ಜ್ ತಗೊಂಡಾದ್ಮೇಲೆ ಮುಗೀತದು.
ಆಗ್ಲಾರ್ಕಡೆ ಮುಂಚೆ ಮಾಡಿದ್ರೆ ಹೆಂಗ್ ಸರ್?
ಒಂದ್ಸತಿ ಚಾರ್ಜ್ ಯಾರನ್ನ ಇಲ್ಲಿ ಒಂದ್ಸತಿ ಚಾರ್ಜ್ ತಗೊಂಡಾದ್ಮೇಲೆ ಮುಗೀತು. ಅವ್ರ ಹೆಚ್ಚಿನ ಜವಾಬ್ದಾರಿ ಅವ್ರದ್ದಿತ್ತು. ಅದು ತಗೊಂಡಿದ್ದ ಹಿನ್ನೆಲೆಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಸರ್, ಅವ್ರು ಸಸ್ಪೆಂಡ್ ಆಯ್ತದ ಮೊನ್ನೆನೊಂದು ಆತ್ಮಹತ್ಯೆಗೆ ಯತ್ನ ಮಾಡ್ತಿದಾರೆ ಅಂತ
ಯಾರು?
ಪವನ್ ನೆಜ್ಜೂರ್ ಅವರು ಸರ್.
ಏನು?
ಪವನ್ ನೆಜ್ಜೂರ್ ಅವರು ಸೂಸೈಡ್ ಯತ್ನ ಮಾಡಿದ್ರು ಅನ್ನುವಂಥದ್ದು ಸರ್.
ಸೊಸೈಟಿಗೆ ಯತ್ನ ಮಾಡಿದ ಮನನೊಂದು ಸರ್.
ಇಲ್ಲ ಅಂತ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಇಲ್ಲ ಇಲ್ಲ, ನಿನ್ನೆ ನನಗೂ ಸಂಜೆ ಮಾತಾಡಿದ್ರು, ನಿನ್ನೆ ಸಂಜೆ ನನಗೂ ಮಾತಾಡಿದ್ರು, ಬೆಳಗು ಪ್ರಯತ್ನ ಮಾಡಿದ್ದಾರೆ. ನನ್ನ ಸಿರಾದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದ್ರಲ್ಲಿ ಮಿಸ್ ಕಾಲ್ ಇತ್ತು ಅವ್ರದ್ದು. ಆತರ ಏನಿಲ್ಲ ಆತರ.
ಸರ್, ಈಗ ಇಷ್ಟು ದೊಡ್ಡ ಮಟ್ಟದ ಇನ್ಸಿಡೆಂಟ್ ಬಳ್ಳಾರಿಯಲ್ಲಿ ಆಗಿದೆ ಸರ್.
ಈಗ ಸಿಎಂ ಬಂದವರೆ ಪಾಪ, ಈಗ ಸಿಎಂ ಗೆ ಮಾಹಿತಿ.
ಸರ್, ಇಷ್ಟು ದೊಡ್ಡ ಮಟ್ಟದ ಇನ್ಸಿಡೆಂಟ್ ಬಳ್ಳಾರಿಯಲ್ಲಿ ಆಗಿದೆ ಸರ್. ಇದುವರೆಗೂ ಕೂಡ ಇಲ್ಲಿ ಯಾರು ಇನ್ನೂ SP ಅವ್ರನ್ನ ಡೆಪ್ಯೂಟ್ ಮಾಡಿಲ್ಲ, ಯಾರನ್ನೂ ಹಾಕಿಲ್ಲ. ಸೊ ಮತ್ತೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಯಾರು ಹೊಣೆ ಸರ್ ಹಂಗಾದ್ರೆ ಅವಾಗ?
ಇಲ್ಲ, ಈಗ ಇಲ್ಲ, ಈಗ ಚಿತ್ರದುರ್ಗ ಮುಂಚೆ ಇಲ್ಲೇ ಕೆಲಸ ಮಾಡಿದ್ರು, ಇಲ್ಲೇ ಕೆಲಸ ಮಾಡಿ 1.5-2 ವರ್ಷ ಕೆಲಸ ಮಾಡಿದ್ರು.
ಹಾ ಸರ್.
ಈಗ ಚಿತ್ರದುರ್ಗ SP ಆಗಿದ್ರು, ಅವ್ರನ್ನ ಈಗ ಚಾರ್ಜ್ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಸೋಮವಾರ ಒಂದ್ ಬೇರೆಯವ್ರನ್ನ ಯಾರನ್ನ ಹಾಕ್ಸ್ತಾರೆ.
ಸರಿ, ಗಲಾಟೆಗೆ ಜನಾರ್ದನ್ ರೆಡ್ಡಿ ಅವರೇ ಕಾರಣ ಅಂತ ಹೇಳ್ತೀರಿ, ಆದ್ರೆ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ?
ಗಲಾಟೆಗೆ ಕಾರಣನ ಅಂತ.
ಅಣ್ಣ, ನಾನು ಒಂದೇ ಹೇಳೋದು, ಇದು ಒಂದು ಸಣ್ಣ, ಕೇಳಿ, ನಿಮ್ ಮಾಧ್ಯಮದವರೇ ಹೇಳ್ಬೇಕು, ನಿಮ್ ಮಾಧ್ಯಮದವ್ರಿಗೆ ಪ್ರಶ್ನೆ ಕೇಳ್ತೀನಿ ನಾನು.
ಅವ್ರ ವಿರುದ್ಧ ಕ್ರಮ ಆಗ್ಬೇಕಾಗಿತ್ತು, ಯಾಕೆ ಅರೆಸ್ಟ್ ಮಾಡಿಲ್ಲ ಸರ್ ಸರ್ಕಾರ?
ಇದು ಸಣ್ಣ ಬ್ಯಾನರ್ ಕಟ್ಟೋ ವಿಚಾರದಲ್ಲಿ ಏನು ಅವ್ರ ಮನೆ ಕಾರ್ಯಕ್ರಮ ಇಲ್ಲ, ಭರತ್ ರೆಡ್ಡಿ ಮನೆ ಕಾರ್ಯಕ್ರಮ, ಮನೆ ಗೃಹಪ್ರವೇಶ ಇಟ್ಕೊಂಡು ಈ ಬ್ಯಾನರ್ ಕಟ್ಟಿದ್ರೆ ತಪ್ಪದು. ಯಾವ ಕಾರ್ಯಕ್ರಮ ಅದು? ವಾಲ್ಮೀಕಿ ಸಮಾಜದ ಕಾರ್ಯಕ್ರಮ, ಅಜ್ಜಂದು ಸ್ಟ್ಯಾಚ್ಯೂ ಕಾರ್ಯಕ್ರಮ. ಬಳ್ಳಾರಿ ಜಿಲ್ಲೆ ಬಹಳ ಜನ ಕನ್ಸಿತ್ತಿದ್ದು ಆ ಕಾರ್ಯಕ್ರಮ ಮಾಡ್ತಾ ಇದ್ದಿದ್ದು. ಏನೋ ಭರತ್ ರೆಡ್ಡಿ ಅವರು ಅವ್ರ ಮನೆ ಗೃಹಪ್ರವೇಶ ಕಾರ್ಯಕ್ರಮ ಮಾಡ್ತಾ ಇದಾರೆ, ಅದಕ್ಕೆ ಬ್ಯಾನರ್ ಕಟ್ಟಿದಾರೆ ಅಂತ ತಪ್ಪಂತ ನಾನು ಹೇಳ್ತೀನಿ, ತಪ್ಪಂತ. ಬಳ್ಳಾರಿ ಜನತೆ ಕನ್ಸನ ನೆನ್ಸ್ ಮಾಡಕ್ ಕೊಟ್ಟಿರೋದು ಅವರು. ಅದಕ್ಕೆ ಅವ್ರು ದೊಡ್ಡ ಮನ್ಸು ಮಾಡ್ಬೇಕಾಗಿತ್ತು. ಅವ್ರು ದೊಡ್ಡವರಿದ್ದಾರೆ, ಜನಾರ್ದನ್ ರೆಡ್ಡಿ ಅವ್ರು ದೊಡ್ಡವರಿದ್ದಾರೆ, ಸಿದ್ದರಾಮಯ್ಯ ದೊಡ್ಡವರಿದ್ದಾರೆ. ಅವ್ರು ದೊಡ್ಡ ಮನ್ಸು ಮಾಡಿ ಅವ್ರ ನಿಂತ ಬೆಂಬಲ ಘೋಷಣೆ ಮಾಡ್ಬೇಕಾಗಿತ್ತು. ಏ ಒಳ್ಳೆ ಕೆಲಸ ಮಾಡಿದ್ಯಪ್ಪ, ಒಳ್ಳೆ ಕೆಲಸಕ್ಕೆ ಎಲ್ಲರೂ ಮೆಚ್ಕೊಳ್ಳೇಬೇಕು, ಯಾವ್ದಾರ ಪಕ್ಷ ಇರ್ಲಿ.
ಸರ್,
ಯಾರು ಮಾಡದಿರೋ ಕೆಲಸ ಇವ್ನು ಮಾಡಿದಾನೆ. ಫಸ್ಟ್ ಟೈಮ್ MLA ಆಗಿ ಸಣ್ಣ ಹುಡುಗ, ಅದು ಮುಂದೆ ಹೇಳ್ತೀನಿ ನಾನು. ಏನೀಗ ಅವ್ರು ಮಾಡಕ್ ಸಾಧ್ಯ ಆಗ್ಲಿಲ್ಲ? ಅವ್ರು ಮಾಡ್ಬಾರ್ದಾಗಿತ್ತಾನೆ. ಜನಗಳಿಗೆ ಕನ್ಸಿರತ್ತಾನೆ, ಇದ್ ಕನ್ಸಿತ್ತಾನೆ, ಅದು ಅದಾಗ್ಬೇಕಂತ ಆಸೆ ಇತ್ತಾನೆ ಎಲ್ಲಾರು ಬಳ್ಳಾರಿ ಜಿಲ್ಲೆಯಲ್ಲಿ. ಅವ್ರು ಮಾಡ್ಬೇಕಾಗಿರೋದು ಇವ್ ಹುಡುಗ ಮಾಡಿದಾನೆ, ಶಬಾಷ್ಗಿರಿ ಕೊಡ್ಬೇಕಾಗಿತ್ತು ಅವ್ರನ್ನ.
ಸರ್, ಇದ್ರ
ಸರ್, ಈಗ ಸರ್ಕಾರದ ಹಿಂದೆ ಇದೆ.
ಇದಾಗಿದ್ದಾಯ್ತು, ಈ ಘಟನೆ ಆಗ್ಬಾರ್ದಾಗಿತ್ತು.
ಹಿಂದೆ ಬಳ್ಳಾರಿಯಲ್ಲಿ ಆಧಿಪತ್ಯ ಸಾಧನೆ ಮಾಡತಕ್ಕಂತ ಹುನ್ನಾರಗಳು ಏನಾರು ಅದಾವ ಎರಡು ಪಾರ್ಟಿಗಳಿಗೆ?
ಅದೆಲ್ಲ ಇಲ್ಲ, ಅದೆಲ್ಲ ಏನೇನು ಇಲ್ಲ. ಈ ಘಟನೆ ಆಗ್ಬಾರ್ದಾಗಿದ್ದು ಘಟನೆ ಆಗಿದೆ.
ಸರ್, ಈಗ ಘಟನೆ ಆಗಿದೆ, ಒಂದು ಲಾಸ್ಟ್ ಸರ್, ಈ ಘಟನೆ ಆಗಿದೆ, 3 ದಿನ ಆಯ್ತು ಸರ್. ಇವತ್ತಿಗೂ ಬಳ್ಳಾರಿ MP ಅವರು ಇಲ್ಲಿಗೆ ವಿಸಿಟ್ ಮಾಡಿಲ್ಲ ಸರ್. ಸೊ ಇದು ಬಳ್ಳಾರಿ ಜಿಲ್ಲೆಯ ಜನಪ್ರತಿನಿಧಿಗಳ ನಡುವೆ ಇರತಕ್ಕಂತ ಭಿನ್ನಾಭಿಪ್ರಾಯ ಅಥವಾ ಇನ್ನೇನು ಸರ್?
ಇಲ್ಲ, ಆ ತರ ಇಲ್ಲ, ಆ ತರ ಇಲ್ಲ, ಇಲ್ಲ.
ಯಾಕೆ ಸರ್ ಬರ್ಲಿಲ್ಲ ಹಂಗಾದ್ರೆ? ಬಳ್ಳಾರಿಗೆ ಸಂಸದರು ಯಾರು ಇಲ್ವಾ ಸರ್?
ಅವರು ಮಧ್ಯಾಹ್ನ ಫೋನ್ ಮಾಡಿದ್ರು, ನೀವು ಸಾಯಂಕಾಲ ಬರ್ತಾವ್ರ ಅವರು, ನನಗೂ ಫೋನ್ ಮಾಡಿದ್ರು. ಆಕ್ಚುಲಿ ನಾನು 4 ಗಂಟೆಗೆ ಬಂದ್ಬಿಟ್ಟೆ, ನಾನು 6 ಗಂಟೆ ಬರ್ಬೇಕಾಗಿತ್ತು.
ಸರ್, ಘಟನೆಗೆ 3 ದಿನ ಆಯ್ತು ಸರ್, ನಿನ್ನೆನೂ ಬಂದಿಲ್ಲ, ಇವತ್ತು ನೀವು ಬಂದ್ರು ಕೂಡ ಬಂದಿಲ್ಲ.
ಈಗ ಬರ್ತಾರೆ, ಈಗ ಬರ್ತಾ ಇದ್ದಾರೆ.
ಸರ್, ಉಸ್ತುವಾರಿ ಮಿನಿಸ್ಟರ್ ಸರ್, ಸರ್, ಒಂದ್ ನಿಮಿಷ. ಘಟನೆ ಆಗಿ 3 ದಿವಸ ಆಯ್ತು. ಘಟನೆ ಸಂಬಂಧಪಟ್ಟಂತೆ ಯಾರು ಅರೆಸ್ಟ್ ಮಾಡಿದ್ದಾರೆ?
ಯಾರು? ಇಲ್ಲ, ಪೊಲೀಸ್ ಅವ್ರು ತನಿಖೆ ಮಾಡ್ತಾ ಇದ್ದಾರೆ, ಮಾಡ್ತಾರೆ.
3 ದಿವಸ ಆಯ್ತು ಸರ್, ಒಬ್ಬರನ್ನು ಸಂಬಂಧಪಟ್ಟ.
ಈಗ ಪೊಲೀಸ್ ಅವ್ರು ತನಿಖೆ ಮಾಡ್ತಾರೆ. ಕಾನೂನು ಪ್ರಕಾರ ಯಾರ್ಯಾರ ಮೇಲೆ ಕ್ರಮ ತಗೊಂಡು, ಯಾರನ್ನ ಪಕ್ಷ ಇಲ್ಲಿ, ಕಾಂಗ್ರೆಸ್ ಪಕ್ಷ ಇಲ್ಲಿ, ಬಿಜೆಪಿ ಪಕ್ಷ ಇಲ್ಲಿ, ಯಾವ್ದಾರ ಪಕ್ಷದವ್ರು ಅವ್ರ ಮೇಲೆ ಕ್ರಮ ತಗೊಂಡು.